ಜೀಪ್ ಐತಲ್ಲ, ಈ ಗಾಡಿ ನನ್ನ ಕೂತು ತಿರುಗಾಡ್ಲಕ್ಕ ಬೇಕಾಗ್ತದ. ಹೋಗೋ ಕಾಲಕ್ಕೆ ಪುಣ್ಯಾತ್ಮರೇ ಅವರು ಎಷ್ಟು ಹಣ ಕೊಟ್ಟರು ಗೊತ್ತಿಲ್ಲ, ನನ್ನ ಕಿಶಾಗ ಹಾಕಿ ಇದು ನನ್ನ ಆಶೀರ್ವಾದ ಅಂತ ಹೇಳಿ ಕೊಟ್ಟರು ಪುಣ್ಯಾತ್ಮರೇ. ಅವತ್ತ ಪಟ್ಟಾಭಿಷೇಕ ಮಾಡಿ ಒಂದು ಬೆಳ್ಳಿ ಬಟ್ಲಾ ಕೊಟ್ಟಾರ. ಬಹುತೇಕ ನಾನು ಅವ್ರಿಗೆ ಹಿಡಿಸ್ಲಿಲ್ಲ ಅಂತ ತಿಳ್ಕೊಂಡು ಕಾಣಿಸ್ತದೆ. ನಮ್ಗೇನು ಗೊತ್ತೈತಿಲ್ಲ, ಸಾಧು ಆಗೋದು ಗೊತ್ತಿಲ್ಲ, ಏನೋ ಗೊತ್ತಿಲ್ಲ, ಒಟ್ಟು ಆಗ್ಬೇಕಂತ ಬಂದ್ಬಿಟ್ಟ ಅವನು. ಆಗ ಪಟ್ಟಾಭಿಷೇಕ ಮಾಡ್ಕೋಬೇಕಂತ ಹೇಳಿದ್ರು. ಅಂತ ಸಂದರ್ಭದಾಗ ಗುರುಗಳಿಗೆ ಏನಾದ್ರ ಕಾಣಿಕೆ ಕೊಡ್ಬೇಕಂದ್ರ ಅವಾಗೇನ್ ನಮ್ಮ ಪರಿಸ್ಥಿತಿ ಅಂಗಿ ತರೋದು ಭಾಳ ದೊಡ್ಡ ದುರ್ಲಭ, ಏನ್ ಬಂಗಾರ ಯಾರು ಹಾಕ್ತಾರ ನಮಗ? ಅಂತ ಸಂದರ್ಭದೊಳಗೆ ಯಾರೋ ಪುಣ್ಯಾತ್ಮರು ಒಂದು ಬೆಳ್ಳಿ ಗ್ಲಾಸ್ ಕೊಟ್ಟಿದ್ರು. ಅದನ್ನ ಗುರುಗಳಿಗೆ ಕೊಟ್ಟಾಗ ಹೇಳಿ, ನಮಗಂತೂ ಕೊಡಕ್ ಶಕ್ತಿ ಇಲ್ಲ, ಇದೊಂದು ಸ್ವೀಕಾರ ಮಾಡ್ರಿ ಅಂದಾಗ ಒಂದು ಮಾತು ಹೇಳಿದ್ರು. ಕಲ್ಯಾಣ ದೇವರು ಕೈಲಾಸ ಕಾಣಟ್ ದೊಡ್ಡ ಕಾರ್ಯಕ್ರಮ ಮಾಡ್ಯಾರಪ್ಪ, ಇದಕ್ಕಿಂತ ನನಗೆ ಹೆಚ್ಚಿಂದ ಏನ್ ಬೇಕಾಗಿಲ್ಲ ಅಂತ ಗುರುಗಳು ಆವತ್ತು ಹೇಳಿದ್ರು. ಮರುದಿವ್ಸ ಹೋದಾಗ ಆ ಬೆಳ್ಳಿ ಗ್ಲಾಸ್ದಾಗ ಹಾಲು ತುಂಬಿಟ್ಟಿದ್ರು. ನಾ ಹೋಗಿ ನಮಸ್ಕಾರ ಮಾಡಿದ ತಕ್ಷಣ ನಾನು ಕರ್ಕೊಂಡೋಗಿ ಒಳಗೆ ಕುಂದ್ರಿಸಿ ಬೆಳ್ಳಿ ಬಟ್ಲು ಪರ್ಸು ಬಟ್ಲು ಐತಪ್ಪ, ಇದು ಹೋಗ್ಲಿ ಕೌಲಗುಡ್ಡ ಮಠಕ್ಕೆ ಅಂತ ಹೇಳಿದ್ರು. ಆ ಬೆಳಕು ಇವತ್ತು ಪುಣ್ಯಾತ್ಮರ ಆ ಪರ್ಸು ಬಟ್ಲು ಜಗತ್ತನ್ನು ಬೆಳಗಾಕದ. ಅದಕ್ಕೆ ದಯವಿಟ್ಟು ಎಲ್ಲಾ ಮಹಾತ್ಮರು ಹೊಗಳೋದು ಬೇಡ, ಇನ್ನ ನನಗೆ ನಾಲ್ಕು ಬೈರಿ ಮಾರ್ಗದರ್ಶನ ಮಾಡ್ರಿ. ಯಾಕಂತ ಕೇಳಿದ್ರೆ ನಾವು ಇನ್ನೂ ಏನೇನೋ ಮಾಡ್ಬೇಕಂತಕ್ಕಂಥದ್ದೈತಿ, ಅದಕ್ಕೇನ ಬೈದ್ರಿ ಅಂದ್ರೆ ಬರೋಬ್ಬರಿ ಆಕತ್, ಮತ್ತೆ ನೀವು ಹೊಗಳ್ರಿ ಅಂದ್ರೆ ಕೆಲಸ ವ್ಯವಸ್ಥೆ ಆಗೋದಿಲ್ಲ. ನಮ್ಮ ಜನರಿಗೆ ಬೈರಿ, ನಮಗೂ ಬೈರಿ. ಯಾಕಂದ್ರೆ ನನ್ನ ಕನಸ ಏನು ಅಂತ ಕೇಳಿದ್ರೆ ನಮ್ಮ ಜನ ಎಲ್ಲ ಒಳ್ಳೆಯವರಾಗ್ಬೇಕು. ಇಲ್ಲೆಲ್ಲ ಎವರಟ್ಟಿ ತಾಯಂದಿರು ಬಂದಾರ, ಒಂದ್ಸಲ ನೋಡ್ಬೇಕು ಪುಣ್ಯಾತ್ಮರೇ. ಆವತ್ತು ಎವರಟ್ಟಿ ಹೋಗಿಸಿದ್ದನ ಕ್ಷೇತ್ರದಾಗ ಯಾರೂ ದರ್ಶನಕ್ಕೆ ಹೋಗಲಾರಂತ ಕ್ಷೇತ್ರದಾಗ ಪ್ರತಿ ಐದು ಗಂಟೆಗೆ ರಾತ್ರಿ ನಸುಕಿನ ಐದು ಗಂಟೆಗೆ ಒಂದು ನೂರು ಜನ ಇರ್ತಾರೆ ಅಲ್ಲಿ, ನೂರು ಜನ ಪುಣ್ಯಾತ್ಮರೇ. ಈ ಭಂಡಾರ ಶಕ್ತಿ ನೂರು ಜನ ಇವತ್ತವರೆಲ್ಲ ಈಗ ಬಹುತೇಕ ನಾನು ಯಾವಾಗ ಅಲ್ಲಿ ಹೋಗು ಸಂಪರ್ಕ ಮಾಡಿ ಆವತ್ತಿನ ಇಟ್ಕೊಂಡು ಇವತ್ತಿನ ತನ ಜಾತ್ರೆ ಏಳು ದಿವಸ ಇಡ್ರಿ, ಐದು ದಿವಸ ಇಟ್ರಿ, ಎಷ್ಟು ಸದಕಿನಕ್ಕಿ ಹತ್ತವಲ್ಲ ಅವೆಲ್ಲ ಅವರೇ ತಂದು ಕೊಡ್ತಕ್ಕಂಥ ಕೆಲಸ ಮಾಡ್ತಾರಂದ್ರ ಇದ್ರಾಗ ನಮ್ದೇನ್ ಪಾತ್ರ ಐತಿ ಪುಣ್ಯಾತ್ಮರೇ. ಅದಕ್ಕೆ ನೀವೇನು ಬಂದು ಪುಣ್ಯಾತ್ಮರೇ ಪಾದಪರ್ಶ ಮಾಡಾಕತ್ತಿರಲ್ಲ, ಅದು ಬಹಳ ದೊಡ್ಡ ಭಾಗ್ಯ ಐತಿ. ಅದಕ್ಕೆ ಕೊನೆಯದಾಗಿರ್ತಕ್ಕಂಥ ಸುಣದೊಳಿ ಅಪ್ಪುಗಳು, ನೀವೆಲ್ಲರೂ ಒಂದ್ಸಲ ನಾವು ನೀವೆಲ್ಲರೂ ಕೂಡ ಹೋಗೋಣ ತೇರ್ ನೋಡ್ಲಾಕ. ಯಾಕಂದ್ರ ಬಹಳ ಮುಂಬೈದಿಂದ ಜನ ಬರ್ತದ ಅಲ್ಲಿ, ಇಲ್ಲಿ ಇಲ್ಲಿದಷ್ಟೇ ಅಲ್ಲ, ಬಾಂಬೆದಿಂದ ಜನ ಬರ್ತದ. ಬಹುತೇಕ ಅವ್ರು ನೋಡಾಕ್ ಒಂಥರ ಹಂಗ ಅದಾರ ಅವ್ರು. ಆದ್ರ ಅಲ್ಲಿ ನೋಡಿದಾಗ ಆ ಶಕ್ತಿ ನೋಡಿದಾಗ ಇವತ್ತು ಪುಣ್ಯಾತ್ಮರು ನಮ್ಮ ಮನ್ಯಾಗ ಹಗ್ಗ ಹಚ್ಚಿ ಎಮಗಳು ಎಳ್ಕೊಂಡು ಬಂದ್ರು ಬರುದಿಲ್ಲ ಆಡುಮರಿಗಳು ಸಹಿತ. ತೇರ್ ತಾನ ಬರ್ತೈತಿ ಅಂದ್ರೆ ಹೆಂಗಂತೀರಿ ನೀವು? ತೇರ್ ತಾನ ಬರ್ತೈತಿ ಅಂದ್ರ ಮತ್ತ ಅದು ಭಾವೈಕ್ಯತೆ, ಅಲ್ಲಿ ಭಾವೈಕ್ಯತೆ ಐತಿ, ಜಾತಿ ಮತ ಪಂಥ ಏನಿಲ್ಲ ಅಲ್ಲಿ, ಭಾವೈಕ್ಯತೆ ಅಂತಕ್ಕಂಥದ್ದು. ಅದಕ್ಕೆ ಸುಣದೊಳಿ ಅಪ್ಪುಗಳು ನಾಳೆ ಬಂದ್ರು ನಿಮ್ಮದೈತಿ, ಇವತ್ತು ಬಂದ್ರು ನಿಮ್ಮದೈತಿ. ನಾ ಒಂದಿಷ್ಟ ಏನ್ ಬ್ಯಾಸರ ಅಂತ ಕೇಳಿದ್ರ, ನಾಳೆ ಕೊನೆ ದಿನ ಇರ್ತಕ್ಕಂಥ ಟೀಮ್ ಎಲ್ಲ ಹಿಂದೆ ಬಂದ್ಬಿಟ್ಟವ್ರು, ಇನ್ನು ಕೊನೆಗೆ ಏನ್ ಮಾಡೋದು ಅಂತ ತಿಳ್ಕೊಂಡು ಇಷ್ಟ ಚಿಂತೆ ಐತಿ ಅದು. ಆದ್ರೆ ಬಹಳ ಸಂತೋಷದ ಕಾರ್ಯಕ್ರಮ ತಾವು ನೆರವೇರಿಸಿಕೊಟ್ಟಿರಿ. ತಮಗೆ ಅನಂತ ಅನಂತ ಶ್ರೀಮಠದ ಪರವಾಗಿ ನಮಸ್ಕಾರಗಳನ್ನ ಹೇಳಿ, ಇನ್ನು ಕೊನೆಯದಾಗಿರ್ತಕ್ಕಂಥ ಪುಣ್ಯಾತ್ಮರೇ, ಈ ಸಿದ್ಧ ನವಕೋಟಿ ಸಿದ್ಧರ ಮೂಲ ಸ್ಥಾನವಾಗಿರ್ತಕ್ಕಂಥ ಬಹುತೇಕ ನಮ್ಮಲ್ಲಿ ಇತಿಹಾಸ ಏನ್ ಹೇಳ್ತಂತ ಕೇಳಿದ್ರ, ಸಾಕಷ್ಟು ಶ- ಭೂಮಿ ಸೀಮೆ ಎಲ್ಲ ಇದ್ರು ಕೂಡ ನಾಗರಾಜಗೌಡಗೆ ಒಪ್ಪತ್ತಿನ ಗಂಜಿಗೆ ಗತಿ ಇಲ್ಲ ಇತ್ತತ್. ಅಂತ ಸಂದರ್ಭದೊಳಗೆ ಪುಣ್ಯಾತ್ಮರೇ ಬಾಳ್ ಮಂದಿ ಹೇಳ್ತಾರ, ಅಮೋಕ್ಷದ ಹೊಳ್ಳಿ ನೋಡಿದ ಹಾಗಾತು ಕುಂಬಳಾತು. ಯಾಕೆ ಹೊಳ್ಳಿ ನೋಡಿದ ಅಂತ ಕೇಳಿದ್ರೆ, ಅಕಸ್ಮಾತ್ ಹೊಳ್ಳಿ ನೋಡಿದ್ರೆ ಗುರು ಶಿಷ್ಯರು ಗುಡ್ಕ ಬರ್ತಿದ್ರು, ಈ ಈ ನರೋಟರ್ ಕಂಪನಿ ಉದ್ಧಾರ ಆಗ್ತಿಲ್ಲ ಆಗಿತ್ತು ತಿಳ್ಕೊಂಡು ಅಲ್ಲಿ ಇಳಿದು ಬಿಟ್ಟಾನ ಪುಣ್ಯಾತ್ಮರೇ, ಅಲ್ಲಿ ಇಳಿದು ಬಿಟ್ಟಾನ ನೋಡ್. ಹೌದತ್ತ ನಾಳಿದ ಇರ್ಲಿ, ಯಾಕಂದ್ರ ಅಲ್ಲಿ ಗೊಬ್ಬರ ಎಷ್ಟು ಸ್ಪರ್ಶ ಆಗಿದಲ್ಲ ಅವೆಲ್ಲ ಮುತ್ತುರತ್ನ ಆಗಿರ್ತಕ್ಕಂಥ ಇತಿಹಾಸ ಹೇಳ್ತಕ್ಕಂಥದ್ದು. ಅಂತ ಪೀಠದ ಪೂಜ್ಯರು ನಮಗೆಲ್ಲ ಮಾರ್ಗದರ್ಶಕರಾಗಿರ್ತಕ್ಕಂಥ ಶಿರ್ವಾಳದ ಪೂಜ್ಯರಂತೂ ಏ ನಾನು ಮಾತಾಡೋಣಲ್ಲಪ್ಪ ಸುಮ್ಮು, ಯಾಕಂದ್ರೆ ಒಂದು ತಾಸನ್ನು ಮೂರು ತಾಸು ಕುಂದ್ರಸ್ರಿ ಅದು. ಮ್- ಯಾಕಂದ್ರ ಮೊನ್ನೆ ಒಂದು ಮಾತು ಹೇಳಿ, ನಾವೆಲ್ಲ ಮಾತಾಡಿ ಮಾತಾಡಿ ಇನ್ನು ಏನಾರ ದೇವರಾಗಲ್ಲ ಕೊಂಟಿದೀವಿ, ನೀವು ಮೊದಲ ದೇವರಾಗಿ ಬಿಟ್ಟಿರಿ, ಮಾತಾಡೋದ್ರೆ ಏನು ಅವಶ್ಯಕತೆ ಐತೆ ನಾವೇನು ತಿಳ್ಕೊಂಡ್ಬಿಟ್ವಿ. ಅದಕ್ಕೆ ಪರಮ ಪೂಜ್ಯ ಸಿರಿವಾಳದ ಅಪ್ಪಗಳಿಗೆ ನೋಡ್ರವ್ರು ಒಬ್ಬರು ಆಮಂತ್ರಣ ಕೊಟ್ಟರು ಕೂಡ ಬಹುತೇಕ ನಾವೆಲ್ಲ ಹೋಗ್ಬೇಕಾರೆ ಕಾರ್ಡ್ನ್ಯಾಗ ಹೆಸರಿದ್ರೆ ಹೋಗ್ತೀವಿ ನಾವು. ಇಲ್ಲಿ ವಿಶೇಷ ನನಗೇನು ಹಂಡೆ ಹಾಲು ಕೊಡ್ದಾರ ಸಂತೋಷ ಅಂತ ಕೇಳಿದ್ರೆ, ಇಲ್ಲೊಬ್ರು ಕೂತಾರ, ಇಲ್ಲೊಬ್ರು ಕೂತಾರೋ, ಅಲ್ಲಿ ನಮ್ಮ ಬಿಳಾನ್ಸಿದ್ರು ಒಬ್ರು ಕೂತಾರ. ಈ ಪರಂಪರೆ ಒಳಗೆ ಮಂತ್ರ, ಸಂಸ್ಕೃತಿ, ಸಂಸ್ಕಾರ ಏನು ಗೊತ್ತಿಲ್ಲ. ಈಗ ಸಂಸ್ಕೃತಿ ಅಂತಕ್ಕಂಥದ್ದು ಆ ಅದಕ್ಕೆ ದೇವ ಭಾಷೆ ಅಂತ ಕರೀತಾರೆ. ಅಂತ ಭಾಷೆ ನಮ್ಮಲ್ಲಿ ಯಾರಿಗೆ ಬರ್ತಲ್ಲ. ಈಗ ತರಕೇರಿ ಸಿದ್ದಪ್ಪ ಮಹಾರಾಜರು ಬಹುತೇಕ ಹುಬ್ಬಳ್ಳಿ ಆಚೆ ಕಡೊಂದು ಇವತ್ತು ಹೋಗಿ ಬಂದಾರ ಅವ್ರು. ಕಲಘಟಗಿ ಒಳಗ ಈ ಕಂಪನಿ ಹೋಮ ಯಜ್ಞ ಯಗಾದಿ ಮಾಡೋದು ನಾನು ಒಮ್ಮೆ ನೋಡ್ಬೇಕು, ನಮ್ಮ ಬಳಗೊಮ್ಮೆ ಯಾವಾಗ ಇದ್ರಾಗ ತಯಾರಾಕತ್ತೆ ಅಂದಿರತ್ತ. ಇವತ್ತು ಬಳಬಟ್ಟಿ ಪೂಜ್ಯರು, ನಮ್ದು ಹಾಲೊಳಿ ಪೂಜ್ಯರು, ಬಿಳಿಯಾನ ಸಿದ್ಧ ಮಹಾರಾಜರು ಅದ್ಭುತವಾಗಿರ್ತಕ್ಕಂಥ ವೈದ್ಯಕೀಯ ವಿದ್ಯೆಯನ್ನು ಕಲಿತು ಸಂಸ್ಕೃತಿ ಅಂತಕ್ಕಂಥ ಒಂದು ಭಾಷೆ ಕಲ್ತಾರಲ್ಲ. ನಾ ಅದಕ್ಕೆಲ್ಲ ವೇದಿಕೆ ಮೇಲೆ ಹೇಳಿನಿ, ಬರೇ ನಮ್ಮಂತವ್ರು ಹೊಡ್ಕೊಂಡು ಕುಂಡ್ಬೇಡ್ರಿ, ಅವ್ರನ್ನ ಬಳಸ್ಕೋರಿ, ಸಮಾಜದಾಗ ಒಳ್ಳೆ ವಿದ್ಯೆಯನ್ನು ಪಡ್ಕೊಂಡಾರ ಅಂತಕ್ಕಂಥದನ್ನ ಅಂಥವ್ರಿಗೆ ಪೂಜ್ಯರು ಮಾರ್ಗದರ್ಶನ ಮಾಡ್ತಾ ಇದಾರೆ. ಆ, ಇನ್ನೊಮ್ಮೆ ಪುಣ್ಯಾತ್ಮರು ತಾವೆಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಇನ್ನು ಕೊನೆಯದು ಮುಗಿತ್ರಿ. ಈ ಪೂಜ್ಯರ ಆಶೀರ್ವಾದ ಆದ ತಕ್ಷಣ ಏನ್ ಮಾಡೋಣಂತೀರಿ? ಆ ನಿಮ್ ಮಗಳೆಲ್ಲ ಕತ್ತಾಳ, ನಮ್ಮ ಅತ್ತಿ ಮನ್ಯಾಗ ಜಗಳಾಡಿ ಬಂದವಳು, ಅದಕ್ಕೆ ಹೇಳ್ತಾಳ ನಾವು ಹೋಗೋಣ ಅವ್ರು. ಅದಕ್ಕೆ ಪರಮ ಪೂಜ್ಯ ಗುರುಪೀಠದ ಪೂಜ್ಯರು ನಮಗೆಲ್ಲರಿಗೂ ಆಶೀರ್ವಾದ ನೀಡ್ಬೇಕಂತ ತಿಳ್ಕೊಂಡು ವೇದಿಕೆ ಪರವಾಗಿ ಹಾರೈಸ್ತಾರೆ.